Hi, welcome back to my channel. ನಾನು ಅಶು. ಇವತ್ತು ಬಂದು ನಾನು ಖುಷ್ಬು ಮ್ಯಾಮ್ ಅವರ ಗ್ಲೋಯಿಂಗ್ ಸ್ಕಿನ್ ಕೇರ್ ಆಯಿಲ್ನ ಮತ್ತೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಅಂದರೆ ಒಂದು 60ರಿಂದ 70 ಆರ್ಡ್ರ್ ಬಂದಿತ್ತು. ನಾನು ಅವರೆಲ್ಲರಿಗೂ ಹೇಳಿದ್ದೆ, ನಾನು ಆರ್ಡರ್ ಬಂದಾಗೆಲ್ಲನೂ ವಿಡಿಯೋ ಮಾಡಿ ಹಾಕ್ತೀನಿ ಅಂತ. ಮನೇಲೇ ಇರೋವಂಥ ಕೊಬ್ಬರಿಲಿ ನಾನು ಗಾಣಕ್ಕೆ ತೊಗೊಂಡೋಗಿ ಎಣ್ಣೆ ಮಾಡಿಕೊಂಡು ತೊಗೊಂಡು ಬಂದಿರೋ ಅಂಥ ಆಯಿಲು. ಇವತ್ತು ನಾನು 4 ಲೀಟ್ರು ಎಣ್ಣೆಯಲ್ಲಿ ಯಾವ ರೀತಿ ಗ್ಲೋಯಿಂಗ್ ಸ್ಕಿನ್ ಕೇರ್ ಆಯಿಲ್ನ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ವೈಟ್ನಿಂಗ್ ಹಾಗೆ ಬ್ರೈಟ್ ಮತ್ತು ಯಾವುದೇ ರೀತಿ ಪಿಂಪಲ್ಸ್ ಮತ್ತು ಪಿಗ್ಮೆಂಟೇಷನ್ ಬರ್ತಾಯಿದ್ರೂ ಕೂಡ ಇದು ಒಂದು ತಡೆಗಟ್ಟುತ್ತೆ. ಅಷ್ಟು ಒಂದು ಹೆಲ್ಪ್ಫುಲ್ ಆಗುತ್ತೆ ಈ ಒಂದು ಆಯಿಲ್. ಅಷ್ಟು ಸ್ಕಿನ್ನು ನಿಮ್ಮ ಸ್ಕಿನ್ ಚೆನ್ನಾಗಾಗುತ್ತೆ, ಹೇಳೋಕೆ ಆಗಲ್ಲ. ನಾನೀಗ 1.5 ಮಂತ್ ಆಯ್ತಾ ಬಂತು, day by day day by day ಹಚ್ಚುತ್ತಾ ಬರ್ತಾಯಿದ್ದೀನಿ. ಸ್ಕಿನ್ ತುಂಬ ಅಂದರೆ ತುಂಬ ಗ್ಲೋಯಿಂಗ್ ಆಗಿದೆ, ಹಾಗೆ ಶೈನ್ ಕೂಡ ಬರ್ತಾಯಿದೆ ಮತ್ತು ಟೈಟ್ನಿಂಗ್ ಕೂಡ ಆಗ್ತಾಯಿದೆ. ಈಗ ನಾನಿಲ್ಲಿ ಕಿತ್ಳೆಹಣ್ಣು ಮತ್ತು ಕ್ಯಾರೆಟು, ಬೀಟ್ರೋಟು ಎಲ್ಲನೂ ತೊಗೊಂಡಿದ್ದೀನಿ. ಆ ಆಯಿಲು ಸ್ವಲ್ಪ ಬಿಸಿ ಆಗ್ತಾ ಇರಂಗೆ ಕಿತ್ಳೆಹಣ್ಣು ಸಿಪ್ಪೆ ಹಾಕ್ಕೊಬೇಕು. ಅದು ಸ್ವಲ್ಪ ಎಲ್ಲ ಅಬ್ಸರ್ವ್ ಆಗ್ತಾ ಇರಂಗೆ ಕ್ಯಾರೆಟ್ ಆಗಿರ್ಬೋದು, ಬೀಟ್ರೋಟ್ ಆಗಿರ್ಬೋದು ಎಲ್ಲನೂ ಹಾಕ್ಕೊಬೇಕು. ಕಿತ್ಳೆಹಣ್ಣಲ್ಲಿ ಬೇಡವಾದಿರೋ ಕಲೆಗಳನ್ನ ತೆಗೆಯುತ್ತೆ. ಯಾವ ಕರೆ ಆಳವಾಗಿ ಉಳಿದು ಬಿಟ್ಟಿರುತ್ತೆ ಆ ಕರೆಗಳನ್ನ ತೆಗೆಯುತ್ತೆ ಕಿತ್ಳೆಹಣ್ಣು ಸಿಪ್ಪೆಯಲ್ಲಿ. ಅಷ್ಟು ಒಂದು ಫೇಸ್ಗೆ ಹೆಲ್ಪ್ ಆಗೋ ಅಂಥದ್ದು ಈ ಒಂದು ಕಿತ್ಳೆಹಣ್ಣು ಸಿಪ್ಪೆಲಿದೆ. ನಾವು ಬೇಕು ಅಂತಂದರೆ ಈ ಕಿತ್ಳೆಹಣ್ಣು ಸಿಪ್ಪೆನ ಒಣಗಿಸಿ ಪೌಡರ್ ಮಾಡಿ ಎತ್ತಿಟ್ಕೊಂಡು ಹಾಲಲ್ಲಾಗಿರ್ಬೋದು ಅಥವಾ ರೋಸ್ ವಾಟರಲ್ಲಾಗಿರ್ಬೋದು ಈ ರೀತಿಯೂ ಕೂಡ ನಾವು ಹಾಕ್ಕೊಂಡು ಫೇಸ್ಗೆ ಅಪ್ಲೈ ಮಾಡೋದ್ರಿಂದ ಸ್ಕಿನ್ ಕೂಡ ತುಂಬ ಚೆನ್ನಾಗಾಗುತ್ತೆ. ಇನ್ನು ಬೀಟ್ರೋಟಿಂದ ಮುಖ ಕಲರ್ ಬರುತ್ತೆ, ಕ್ಯಾರೆಟಿಂದ ಮುಖ ಶೈನ್ ಬರುತ್ತೆ. ಸೊ ನಾವು ಇಷ್ಟನ್ನು ಹಾಕ್ಕೊಬೇಕು. ಖುಷ್ಬು ಮ್ಯಾಮ್ ಅವರು ಹೇಳಿರೋದು ಬರೀ ಕ್ಯಾರೆಟ್ ಮಾತ್ರ, ಬಟ್ ನಾನು ಬೀಟ್ರೋಟ್ ಯಾಕೆ ಹಾಕ್ತಾಯಿದ್ದೀನಿ ಅಂತಂದರೆ ಮುಖ ಕಲರ್ ಬರಲಿ. ತುಂಬ ಜನಕ್ಕೆ ಮುಖ ತುಂಬ ಅಂದರೆ ತೀರಾ ಅಂದರೆ ತೀರಾ ಡೆಲ್ಲಾಗಿರುತ್ತೆ, ಶೈನೇ ಇರಲ್ಲ. ಅದರಿಂದ ನಾನು ಬೀಟ್ರೋಟ್ ಹಾಕ್ತಾಯಿದ್ದೀನಿ. ಮತ್ತು ಇನ್ನು ಆಲಿವ್ ಆಯಿಲ್ ಬಂದು ನಾನು ಅಲ್ಲೇ ಪ್ರತಿಯೊಂದು ಮೆಷರ್ಮೆಂಟ್ ಕೊಟ್ಟಿರುತ್ತೆ. ಇಷ್ಟು ಲೀಟರ್ ಎಣ್ಣೆಗೆ ಇಷ್ಟು ಒಂದು ಕ್ವಾಂಟಿಟಿಲಿ ಹಾಕಬೇಕು ಅಂತಲೇ ಇರುತ್ತೆ. ನಾನು ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ, ಅಂದರೆ ನನ್ನ ಒಂದು ಕಸ್ಟಮರ್ಗೆ ಗ್ಲೋಯಿಂಗ್ ಜಾಸ್ತಿನೇ ಕೊಡಲಿ ಅನ್ನೋ ಒಂದು ನನ್ನ ಆಸೆ. ಸೊ ನಾನು ಸ್ವಲ್ಪ ಜಾಸ್ತಿನೇ ಹಾಕ್ಕೊತಾ ಇದ್ದೀನಿ. ಇನ್ನು ಆಲ್ಮಂಡ್ ಆಯಿಲು ಅಷ್ಟೇ, ಆ ಪ್ಯೂರ್ ಬಾದಾಮಿ ಎಣ್ಣೆನ ತೊಗೊಂಡಿರೋದು ನಾನು. ಅದನ್ನು ಕೂಡ ನಾನು ಇಷ್ಟು mlಗೆ ಇಷ್ಟು ಅಂತಲೇ ಇರುತ್ತೆ, ಅದನ್ನು ಕೂಡ ನಾನು ಸ್ವಲ್ಪ ಜಾಸ್ತಿನೇ ಹಾಕ್ಕೊತಾ ಇದ್ದೀನಿ. ಇಷ್ಟನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಕುದಿಯೋಕ್ಕೆ ಬಿಟ್ಬಿಡಬೇಕು. ಅದು ಕುದಿಯೋಕೆ ಬಿಟ್ಟು ಚೆನ್ನಾಗೆ ನಾವು ತಿರುಗಬೇಕು. ಎಲ್ಲ ಅಂಶಗಳು ಎಣ್ಣೆಯಲ್ಲಿ ಬಿಟ್ಕೊಬೇಕು. ಪ್ರತಿಯೊಂದು ಅಂಶನೂ ಎಣ್ಣೆಯಲ್ಲಿ ಬಿಟ್ಕೊಂಡಾಗ ಆವಾಗೊಂದು ಒಳ್ಳೆ ಕಲರ್ ಬರುತ್ತೆ ಮತ್ತು ಒಂದು ಒಳ್ಳೆ ಸ್ಮೆಲ್ ಬರುತ್ತೆ. ಆಗ ಗೊತ್ತಾಗುತ್ತೆ ಗ್ಲೋಯಿಂಗ್ ಸ್ಕಿನ್ ಕೇರ್ ಆಯಿಲ್ ರೆಡಿಯಾಗಿದೆ ಅಂತ. ಈಗ ನೀವು ನೋಡ್ತಾ ಇರ್ಬೋದು, ಬರೀ ಜಸ್ಟ್ ವೈಟ್ ಕಲರ್ ಇತ್ತು, ನಾನು ತೋರಿಸ್ದೆ. ಈಗ ಕಂಪ್ಲೀಟಾಗಿ ಗೋಲ್ಡ್ ಕಲರ್ ಬಿಟ್ಕೊಂಡಿರುತ್ತೆ. ಈಗ ಚೆನ್ನಾಗಿ ಕುದಿಯೋಕ್ಕೆ ಬಿಟ್ಬಿಟ್ಟಿದ್ದೀನಿ ನಾನು. 1ರಿಂದ 1.5 ಅವರ್ ಕುದಿಯೋಕ್ಕೆ ಬಿಟ್ಬಿಟ್ಟಿದ್ದೀನಿ. ನನ್ನ ಒಂದು ಕಸ್ಟಮರ್ ಹೇಳಿದರು, ಇದು ಕಂಪ್ಲೀಟ್ ಹೋಮ್ ಮೇಡ್ ಅಂತ ಹೇಳಿದರು. ಇಲ್ಲ, ನಾವು ವರ್ಕಿಗೆ ಹೋಗ್ತೀವಿ, ನೀವು ಮಾಡೋ ಹೈಜೆನಿಕ್ ಆಗಿರ್ಬೋದು, ನಿಮ್ಮ ಒಂದು ನೀಟ್ನೆಸ್ ಆಗಿರ್ಬೋದು ನಮಗೆ ಇಷ್ಟ ಆಗಿದೆ, ಮತ್ತು ನಿಮ್ಗೆ ಅದರಿಂದ ರಿಸಲ್ಟು ಕೂಡ ಸಿಕ್ಕಿದೆ ಅಂತ ಹೇಳಿದ್ದೀರಾ, ನಾವು ಕೂಡ ಬಾಯ್ ಮಾಡ್ತೀವಿ ಅಂತ ಹೇಳಿ ನನ್ನ ಒಂದು ಕಸ್ಟಮರು ಬಾಯ್ ಮಾಡಿದ್ದಾರೆ. ಖುಷಿಯಾಗಿ ಒಂದು ಒಳ್ಳೆ ರಿವ್ಯೂ ಕೂಡ ಕೊಡ್ತಾ ಇದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ನಮಗೆ ಬರೀ ನೀವು 15 ಡೇಸ್ ಹೇಳಿದ್ರಿ, ಬರೀ ಒಂದಿನ ಒಂದು ವಾರಕ್ಕೇ ನಮಗೆ ಒಂದು ಒಳ್ಳೆ ಶೈನ್ ಕೊಡ್ತಾ ಇದೆ ಅಂತ ಅನ್ನಿಸ್ತಾ ಇದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅನ್ನಿಸ್ತಾ ಇದೆ ಮೇಡಮ್ ಅಂತ ಹೇಳ್ತಾ ಇದ್ದಾರೆ. ನಿಜವಾಗ್ಲೂ ಅವರ ಒಂದು ರಿವ್ಯೂಗೆ ತುಂಬ ಖುಷಿ ಆಯಿತು. ಈಗ ನಾನು ಚೆನ್ನಾಗಿ ತಿರುಗ್ತೀನಿ, ಎಲ್ಲನೂ ಚೆನ್ನಾಗಿ ಎಣ್ಣೆಲೇ ಅಂಶ ಎಲ್ಲ ಬಿಟ್ಕೊಂಡ್ಬಿಡಬೇಕು. ಅಲ್ಲಿವರೆಗೂ ತಿರುವಿ ಕುದಿಯೋಕೆ ಬಿಟ್ಬಿಡ್ತೀನಿ, ಚೆನ್ನಾಗಿ ಕುದಿಯೋಕೆ ಬಿಟ್ಬಿಡ್ತೀನಿ. ನೋಡಿ, ಈ ರೀತಿ ಕುದಿಬೇಕು. ನಾವು ಕಂಪ್ಲೀಟಾಗಿ ಎಷ್ಟು ಎಣ್ಣೆ ಹಾಕಿದ್ವಿ, ಒಂದು ಕಾಲಷ್ಟು ಹಿಂಗೋಗ್ಬೇಕು, ಅದು ಕಾಲು ಭಾಗದಷ್ಟು ಹಿಂಗೋಗ್ಬೇಕು. ಆವಾಗ ಚೆನ್ನಾಗಿ ಅಬ್ಸರ್ವ್ ಆಗಿದೆ ಅಂತ ನಾವು ಹಾಕಿರೋವಂಥ ಪದಾರ್ಥಗಳೆಲ್ಲನೂ ಸ್ವಲ್ಪ ಹಿಂಗೋದಂಗೆ ಆಗಿರಬೇಕು. ನಾನಿದನ್ನು ನನ್ನ ಹತ್ರನೇ ತಗೊಳ್ಳಿ ಅನ್ನೋ ಒಂದು ಉದ್ದೇಶಕ್ಕೆ ಆಗಿದ್ದಿದ್ರೆ ನಾನು ಇಷ್ಟು ಕಂಪ್ಲೀಟಾಗಿ ನಾನು ಏನೇನು ಹಾಕ್ತಿದ್ದೀನಿ ಎಲ್ಲನೂ ತೋರಿಸ್ತಾ ಇರಲಿಲ್ಲ. ನೀವು ಕೂಡ ಮನೆಯಲ್ಲಿ ಇದನ್ನು ಮಾಡ್ಕೊಂಡು ಹಾಕ್ಕೊಳ್ಳಿ, ಒಳ್ಳೆ ಶೈನ್ ಬರುತ್ತೆ, ಲುಕ್ ಚೆನ್ನಾಗಾಗುತ್ತೆ, ಮತ್ತು ಸ್ಕಿನ್ ಟೈಟ್ನಿಂಗ್ ಬರುತ್ತೆ. ಒಂದು 30 ಕ್ರಾಸ್ ಆಗ್ತಾ ಇರೋಂಗೆ ಪಿಗ್ಮೆಂಟೇಷನ್ನು, ಕಪ್ಪು ಕಲೆಗಳು ಆದಷ್ಟು ಹೋಗಲ್ಲ, ಅಂಥದ್ದೆಲ್ಲ ಹೋಗುತ್ತೆ ಅಂತ ನಾನು ಕಂಪ್ಲೀಟ್ ಪ್ರೊಸೆಸ್ನೇ ತೋರಿಸೋದು. ಯಾರೆಲ್ಲರ ಕೈಲೂ ಮಾಡ್ಕೊಳಕ್ಕಾಗಲ್ಲ, ತುಂಬ ಜನ ವರ್ಕ್ ಹೋಗ್ತಾರೆ ಇವತ್ತಿನ ದಿನ, ಅವ್ರು ಯಾರಿಗೂ ಟೈಮೇ ಸಿಗಲ್ಲ. ಮಕ್ಳ ಹತ್ರ ಓದಿಸೋಕ್ಕಾಗಿರ್ಬೋದು ಅಥವಾ ಮಾತಾಡೋಕ್ಕಾಗಿರ್ಬೋದು, ಅದಕ್ಕೂ ಟೈಮ್ ಸಿಗಲ್ಲ, ಅಂಥವ್ರಿಗೆ ಯೂಸ್ ಆಗುತ್ತೆ ಅಷ್ಟೇ. ನನ್ನ ಹತ್ರ ನಿಜ ಹೇಳಬೇಕು ಅಂತಂದರೆ ಮನೇಲಿರೋರು ಕೂಡ ಆರ್ಡ್ರ್ ಮಾಡ್ಕೊಂಡಿದ್ದಾರೆ. ಈಗ ನಾನು ಮೊದಲನೇದಾಗಿ ಮೇಲ್ಗಡೆ ಬಂದಿರೋಂಥ ತಿಳಿನ ಫಸ್ಟು ಸೋದಿಸ್ಕೊಂಡ್ಬಿಡ್ತೀನಿ ನೀಟಾಗಿ ಒಂದು ಬೇರೆ ಪಾತ್ರೆಯಲ್ಲಿ. ಕಂಪ್ಲೀಟಾಗಿ ಪಾತ್ರೆ ಬಂದು ಪ್ಯೂರಾಗಿರಬೇಕು, ಯಾವುದೇ ರೀತಿ ನಾನ್ ವೆಜ್ ಮಾಡಿರೋದಾಗಿರೋದು ಅಥವಾ ಸಾಂಬಾರು ಮಾಡಿರೋದಾಗಿರ್ಬೋದು ಅಂಥ ಪಾತ್ರೆಗಳನ್ನೆಲ್ಲ ತೊಗೊಬಾರ್ದು. ಅಪ್ಪಿತಪ್ಪಿ ಅಂತ ತೊಗೊತೀನಿ ಅಂದರೂ ಮೊದಲನೇದಾಗಿ ಫಸ್ಟು ಬಿಸಿನೀರಿಗೆ ಸಾಲ್ಟ್ ಹಾಕಿ ಚೆನ್ನಾಗಿ ಪಾತ್ರೆಯಲ್ಲಿ ಕುದಿಸ್ಕೊಂಡು ಆ ನಂತರ ನೀವು ಆ ಪಾತ್ರೆನ ಬಳಸ್ಕೊಬೋದು ಮನೇಲಿ ಮಾಡೋರಾದರೆ. ಈಗ ನಾನು ಒಂದು ಸತಿ ಆ ಸ್ಟ್ರೈನರಲ್ಲಿ ಸೋದಿಸ್ಕೊಂಡು ಮತ್ತೆ ಒಂದು ಸತಿ ನಾನು ಬಟ್ಟೆಯಲ್ಲೂ ಕೂಡ ಇನ್ನೂ ಒಂದು ಸತಿ ಎಲ್ಲ ಚೆನ್ನಾಗಿ ಹಿಂಡ್ಕೊಂಡು ಇನ್ನೂ ಒಂದು ಸತಿ ನಾನು ಈ ರೀತಿ ಪನ್ನೀರ್ ಬಟ್ಟೆಯಲ್ಲಿ ನಾನು ಈ ರೀತಿ ಸೋದಿಸ್ಕೊತೀನಿ. ನನಗೆ ಈ ರೀತಿ ಎಲ್ಲ ನೀಟಾಗಿ ಸೋದಿಸ್ಕೊಬೇಕು. ಆಯಿಲ್ ಬಂದು ಕಂಪ್ಲೀಟಾಗಿ ಪ್ಯೂರ್ ಆಗಿರಬೇಕು. ಒಂದು ಸಲ ಅಲ್ಲ, ನಾನು ಒಟ್ಟು 3ರಿಂದ 4 ಸಲ ಸೋದಿಸ್ಕೊತೀನಿ. ನನಗೆ ತುಂಬ 400-500 ಆರ್ಡ್ರಸ್ ಬರ್ತಾಯಿದೆ ಅಂತ ಅಂದರೆ ನಾನು ದೊಡ್ಡದಾಗೆ ಮಾಡ್ಕೊಂಡು ಆವಾಗ ದೊಡ್ಡದಾಗೆ ಮಾಡ್ಕೊಬೋದು. ನನಗೆ ದಿನಕ್ಕೆ ಒಂದು 60, 70, 80 ಈ ರೀತಿ ಆರ್ಡರ್ ಬರ್ತಾ ಇರೋದ್ರಿಂದ ನನಗೆ ಇಷ್ಟು ಮೇಂಟೈನ್ ಆಗ್ತಾಯಿದೆ. ಆದ್ದರಿಂದ ಯಾವುದೇ ರೀತಿ ಪ್ರಾಬ್ಲಮ್ಸ್ ಆಗಿಲ್ಲ.
ನೀಟಾಗಿ ಈ ರೀತಿ ಬಟ್ಟೆಯಲ್ಲಿ ನೀಟಾಗಿ ಸೋದಿಸ್ಕೊಂಡು ಬಾಟಲ್ಗಳೆಲ್ಲ ಒಂದ್ಸಲಿ ಒಂದು ಬಟ್ಟೆಯಲ್ಲಿ ಒರೆಸ್ಕೊಂಡು ಅದಾದಮೇಲೆ ನಾನು ಪ್ಯಾಕಿಂಗ್ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ನನಗೊಂದು 70ರಿಂದ 80 ಆರ್ಡರ್ಸೇ ಇತ್ತು. ಅದರಿಂದ ನಾನು ಎಲ್ಲ ಬಾಟಲ್ಗೂ ನೀಟಾಗಿ ಸೋದಿಸ್ಕೊಬೇಕು ಅಂತ ಈ ರೀತಿ ಕಂಪ್ಲೀಟಾಗಿ ಅದರಲ್ಲಿ ಇರೋದು ಸಣ್ಣ ಪುಟ್ಟದ್ದು ಬೀಟ್ರೂಟ್ದು ಮತ್ತು ಕ್ಯಾರೆಟ್ದು ಸಣ್ಣ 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 ತರಿಗಳಿರುತ್ತೆ, ಅದೆಲ್ಲನೂ ನೀಟಾಗಿ ಈ ಬಟ್ಟೆಯಲ್ಲಿ ಸೋದಿಸ್ಕೊಂಡಾಗ ಕಂಪ್ಲೀಟಾಗಿ ಬಂದ್ಬಿಡುತ್ತೆ. ಅದು ಇದ್ದರೆ ಆಯಿಲ್ ಅಷ್ಟು ಚೆನ್ನಾಗಿರಲ್ಲ. ಸೊ ಅದಕ್ಕೆ ನಾನು ನೀಟಾಗಿ ಈ ರೀತಿ ಸೋದಿಸ್ಕೊತೀನಿ. ಇನ್ನು ಬಾಟಲ್ಗಳಲ್ಲೂ ನೀಟಾಗಿ ಪ್ಯಾಕ್ ಮಾಡೋದನ್ನು ಕೂಡ ತೋರಿಸ್ಕೊಡ್ತಾ ಇದ್ದೀನಿ, ಯಾವ ರೀತಿ ಪ್ಯಾಕ್ ಮಾಡ್ತಾ ಇದ್ದೀನಿ ಅಂತ. ನೀಟಾಗಿ ಫಸ್ಟೆಲ್ಲ ಬಾಟಲ್ಗಳನ್ನು ಓಪನ್ ಮಾಡಿಕೊಂಡು ಒಳಗಡೆ ಏನಾದ್ರು ಡಸ್ಟ್ ಇತ್ತು ಅಂತಂದರೆ ಅದನ್ನೆಲ್ಲ ಕ್ಲಿಯರ್ ಮಾಡಿಕೊಂಡು ಅದಾದಮೇಲೆ ನಾನು ಈ ರೀತಿ ಒಂದು ಬಾಟಲ್ಗಳಿಗೆ ಆಯಿಲ್ನ ಪ್ಯಾಕಿಂಗ್ ಮಾಡ್ಕೊಂಡ್ಬಿಡ್ತೀನಿ. ನಿಜವಾಗ್ಲೂ ಫ್ರೆಂಡ್ಸ್, ಈ ಒಂದು ಆಯಿಲು ಎಷ್ಟು ಗ್ಲೋ ಕೊಡ್ತಾ ಇದೆ ಅಂತ ಅಂದರೆ ನಾನು ಪ್ರತಿ ವಿಡಿಯೋದಲ್ಲೂ ತೋರಿಸ್ತಾ ಇದ್ದೀನಿ. ಕೆಲವರು ಕೇಳ್ತೀರಾ ನೀವು ಯಾವ ಟೈಮಲ್ಲಿ ಆಯಿಲ್ ಹಚ್ಚಬೇಕು, ಹೇಗೆ ಹಚ್ಚಬೇಕು ಅಂತ ಕೇಳ್ತಾನೆ ಇರ್ತೀರಾ, ಅದು ಮಿಸ್ಸೇ ಆಗಲ್ಲ. ಅದರಿಂದ ನಾನು ತೋರಿಸ್ಕೊಡ್ತಾ ಇದ್ದೀನಿ. ನಾನು ಕೊನೆಯಲ್ಲಿ ಮತ್ತೆ ಯಾವ ರೀತಿ ಅಪ್ಲೈ ಮಾಡ್ತೀನಿ ಅಂತಲೂ ಕೂಡ ತೋರಿಸ್ತೀನಿ. ನಾನು ಇದನ್ನ ಒಂದು 3 ಅವರ್ಸ್ ಬಿಡ್ತೀನಿ ಯಾವಾಗಲೂ. ಡ್ರೈ ಸ್ಕಿನ್ ಆದರೆ 3 ಅವರ್ಸ್ ಬಿಡಿ, ಆಯ್ಲಿ ಸ್ಕಿನ್ ಆದರೆ 15 ಮಿನಿಟ್ಸ್ ಬಿಡಿ, 15 ಮಿನಿಟ್ಸ್ ಅಥವಾ 20 ಮಿನಿಟ್ಸ್. ಪಿಂಪಲ್ಸ್ ಇತ್ತು ಅಂತಂದರೆ ಒಂದು 10 ಮಿನಿಟ್ಸ್ ಸಾಕು. ಏನಕ್ಕೆ ಅಂದರೆ ಆಯ್ಲಿ ಸ್ಕಿನ್ ಅವ್ರಿಗೆ ಫಸ್ಟೇ ಅವ್ರ ಫೇಸ್ ಆಯ್ಲಿ ಇರುತ್ತೆ, ಮತ್ತು ಆಯಿಲ್ ಹಾಕೋದ್ರಿಂದ ಅದು ಪ್ರಾಬ್ಲಮ್ಸ್ ಆಗುತ್ತೆ. ಅದರಿಂದ 10 to 15 minutes ಸಾಕು. ನಿಜವಾಗ್ಲೂ 15ರಿಂದ 20 ನಿಮಿಷ ಬಿಟ್ಟು ವಾಶ್ ಮಾಡೋದ್ರಿಂದ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ಈಗ ನೀವು ಮುಖಕ್ಕೆ ತಲೆಗೆ ಎಣ್ಣೆ ಹಚ್ಚಿದಾಗ ಮುಖಕ್ಕೆ ಎಣ್ಣೆ ಇಳಗದೇ ಇರುತ್ತಾ, ಅವಾಗ ಏನಾದ್ರು ಪ್ರಾಬ್ಲಮ್ ಆಗುತ್ತೆ? ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ಹಾಗೆ ಇನ್ನೂ ಒಂದು ಸೀಕ್ರೆಟ್ ಇದೆ, ಏನಪ್ಪ ಅಂತ ಅಂದರೆ ಒಂದು ಒಳ್ಳೆ ವೈಟ್ನಿಂಗ್ ಪೌಡರ್ ಕೂಡ ಇದೆ. ಆ ಪೌಡರ್ ಕೂಡ ನೀವು ಬಳಸಿ. ಆ ಪೌಡರಿಂದ ನಿಮ್ಮ ಫೇಸ್ ತುಂಬ ಅಂದರೆ ತುಂಬ ಬ್ರೈಟ್ ಆಗುತ್ತೆ. ಹಾಗೆ ನಿಮ್ಮ ಫೇಸ್ ರಿಚ್ ಆಗು ಕಾಣಿಸುತ್ತೆ, ಕಲೆಗಳು ಹೋಗುತ್ತೆ, ಪಿಗ್ಮೆಂಟೇಷನ್ ಹೋಗುತ್ತೆ, ನಿಮ್ಮ ಫೇಸು ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಪ್ಯಾಕಿಂಗ್ ಕೂಡ ಮುಗೀತು. ಹೇಗೆ ಹಚ್ಕೊಳ್ಳೋದು ಅಂತ ನಾನು ಇನ್ನೊಮ್ಮೆ ತೋರಿಸ್ತೀನಿ, ಯಾವ ರೀತಿ ಹಚ್ಕೊಬೇಕು ಅಂತ. ಅದಾದಮೇಲೆ ನೀವು ಹೇಳ್ಬೋದು.
ಈಗ ನಾನು ಹೇಳಿದೆ ಯಾವ ರೀತಿ ಅಪ್ಲೈ ಮಾಡೋದು ತೋರಿಸ್ತೀನಿ ಅಂತ. ಬಟ್ ನಾನು ಬೆಳಗ್ಗೆನೆ ನಂದು ಚೆನ್ನಾಗಿ ಆಯಿಲ್ ಮಸಾಜ್ ಮಾಡಿ ಅಂತ ಅಂದರೆ ಆಯಿಲ್ ಪ್ರಿಪೇರ್ ಮಾಡಿದಾಗ ಎಲ್ಲ ಅದರಲ್ಲೇ ಇತ್ತು. ನಾನು ಕಂಪ್ಲೀಟಾಗಿ ಕೈಗೆಲ್ಲ ಆಗಿರ್ಬೋದು, ನೆಕ್ಕಿಗೆಲ್ಲ ಆಗಿರ್ಬೋದು, ಫೇಸ್ಗೆಲ್ಲ ಆಗಿರ್ಬೋದು ಚೆನ್ನಾಗಿ ಮಸಾಜ್ ಮಾಡಿ ಫ್ರೆಶ್ ಅಪ್ ಆಗಿದೆ. ಅದ್ರದ್ದು ತೋರಿಸೋಣ ಅಂತ, ಆಮೇಲೆ ಬೇಕಾದರೆ ಆಯಿಲ್ ಮಸಾಜ್ ಮಾಡ್ಕೊಳ್ಳೋಣ ಅಂತ ತೋರಿಸ್ತಾ ಇದ್ದೀನಿ. ಈಗ ನೀವು ನೋಡ್ತಾ ಇರ್ಬೋದು, ಈಗ ನನ್ನ ಕಂಪ್ಲೀಟ್ ಫೇಸು ಎಷ್ಟು ಶೈನ್ ಬಂದಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಫಸ್ಟು ನಮಗೆ ರಿಸಲ್ಟ್ ಗೊತ್ತಾಗೋದೇ ಮೂಗತ್ರ. ಮೂಗತ್ರ ಒಳ್ಳೆ ಶೈನ್ ಬರುತ್ತೆ, ಅದಾದಮೇಲೆ ಇಲ್ಲೆಲ್ಲ ಶೈನ್ ಬರುತ್ತೆ, ಆಮೇಲೆ ಇಲ್ಲೆಲ್ಲ ಶೈನ್ ಬರುತ್ತೆ. ಈಗ ನೀವು ನೋಡ್ತಾ ಇರ್ಬೋದು ನಾನು ಎಷ್ಟು ಶೈನಾಗಿ ಕಾಣಿಸ್ತಾ ಇದ್ದೀನಿ ಅಂತ. ಇನ್ನು ಆಯಿಲ್ ಕೂಡ ನಾನು ಈಗ ಮತ್ತೆ ನಿಮಗೋಸ್ಕರ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ಆಮೇಲೆ ಮತ್ತೆ ವಾಶ್ ಮಾಡ್ಕೊಂಡು ಬರ್ತೀನಿ.
ನಿಜವಾಗ್ಲೂ ಈ ಆಯಿಲಿಂದ ಒಳ್ಳೆ ಶೈನ್ ಇದೆ, ಹಾಗೆ ಗ್ಲೋ ಬರುತ್ತೆ, ವೈಟ್ನಿಂಗ್ ಆಗ್ತೀರಾ, ಬೇಡದಿರೋ ಅಂಥ ಕಲೆಗಳೆಲ್ಲ ಹೋಗುತ್ತೆ. ಕೆಲವ್ರಿಗೆ ಕೂದಲು ಸೈಡ್ ಕೂದಲಿರುತ್ತೆ ನೋಡಿ, ಮತ್ತು ಅಪ್ಪರ್ ಲಿಪ್ ಮೇಲೆಲ್ಲ ಕೂದಲಿರುತ್ತೆ ನೋಡಿ, ಅಂಥವ್ರಿಗೆ ತುಂಬ ಅಂದರೆ ತುಂಬ ಭಯ ಇರುತ್ತೆ, ಕೂದಲು ಎಲ್ಲಿ ಬಂದುಬಿಡುತ್ತೋ ಅಂತ. ಯಾವುದೇ ಕಾರಣಕ್ಕೂ ಬರಲ್ಲ. ಈ ಆಯಿಲು ಅಷ್ಟು ಚೆನ್ನಾಗಿದೆ. ಈಗ ನನಗೂ ಸೈಡಲ್ಲೆಲ್ಲ ಕೂದಲು, ಅಪ್ಪರ್ ಲಿಪ್ ಮೇಲೆಲ್ಲ ಕೂದಲಿತ್ತು, ಹಾರ್ಮೋನ್ಸ್ ವ್ಯತ್ಯಾಸ ಆಗಿ ಅಂತ ಅಂದರೆ ನಂದು ಥರ್ಡ್ ಪ್ರೆಗ್ನೆನ್ಸಿಲಿ. ಅದು ಒಂದು ಕೆಲವೊಂದು ಅದರದ್ದೇ ಆದಂಥ ಟಿಪ್ಸ್ಗಳನ್ನ ಬಳಸ್ಕೊಂಡು ನಾನು ಆ ಕೂದಲನ್ನೆಲ್ಲ ರಿಮೂವ್ ಮಾಡಿಕೊಂಡೆ. ಈಗ ನಾನು ಈ ಆಯಿಲ್ನ 1.5 ತಿಂಗಳಿಂದ ಹಚ್ಚುತ್ತಾ ಇದ್ದೀನಿ. ಯಾವುದೇ ರೀತಿ ನನಗೆ ಬೇಡದಿರೋ ಅಂಥ ಕೂದಲು ಬಂದಿಲ್ಲ. ಈ ರೀತಿ ಒಳ್ಳೆ ಮಸಾಜ್ ಕೊಡಬೇಕು, ಹಿಂಗೆಲ್ಲ ಅನ್ಬೇಕು, ಇಲ್ಲೆಲ್ಲ ಚೆನ್ನಾಗಿ ಮಸಾಜ್ ಕೊಡಬೇಕು. ಇಷ್ಟೇ ಇದು. ಇದನ್ನು ಒಂದು ಸ್ವಲ್ಪ ಹೊತ್ತು, ಒಂದು ಸ್ವಲ್ಪ ಹೊತ್ತು ಅಂತ ಅಂದರೆ 3 ಅವರ್ಸ್ ಬಿಡಬೇಕು. ನಾನೀಗ ಬೆಳಗ್ಗೆನೇ ಮಸಾಜ್ ಮಾಡ್ಕೊಂಡಿದ್ದೆ. ಈಗ ನಾನೊಂದು 10 ನಿಮಿಷ ಬಿಟ್ಟು ಫೇಸ್ ವಾಶ್ ಮಾಡಿ ಬರ್ತೀನಿ. ನಾನೀಗ ಕಂಪ್ಲೀಟಾಗಿ ಫೇಸ್ ವಾಶ್ ಮಾಡಿ ಬಂದೆ. ಕೋಲ್ಡ್ ವಾಟರಲ್ಲಿ ಫೇಸ್ ವಾಶ್ ಮಾಡಿ, ಆದಷ್ಟು ರಿಸಲ್ಟ್ ಚೆನ್ನಾಗಿ ಸಿಗುತ್ತೆ. ಬಿಸಿನೀರಲ್ಲಿ ಮುಖ ತೊಳೆಯೋಕ್ಕೆ ಹೋಗಬೇಡಿ. ಈಗ ವಾಶ್ ಮಾಡಾದಮೇಲೆ ಯಾವ ರೀತಿ ಕಾಣಿಸ್ತಾ ಇದೆ ನೀವೇ ನೋಡ್ತಾ ಇರ್ಬೋದು, ಎಷ್ಟು ಶೈನಿಂಗ್ ಇದೆ ಫೇಸ್ ಅಂತ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಹಾಗೆ ಯಾರಿಗೆಲ್ಲ ಪರ್ಚೇಸ್ ಮಾಡಬೇಕು, ವಾಟ್ಸಪ್ ನಂಬರ್ ಇದೆ ಡಿಸ್ಕ್ರಿಪ್ಷನಲ್ಲಿ, ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ಇಲ್ಲ ನಾವು ಮನೇಲೇ ಮಾಡ್ಕೊತೀವಿ ಅಂತ ಅನ್ನೋರು ಮನೇಲೇ ಮಾಡ್ಕೊಬೋದು. ಹಾಗೆ ಇದು ಕಂಪ್ಲೀಟ್ ಹೋಮ್ ಮೇಡ್ ಅಂತಲೇ ಹೇಳ್ತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಿಮ್ಗೆ ಇನ್ಯಾವ ಥರ ವೀಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. Thank you.